ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 172. ಧೃತಿ ಸದ್ಯದ ಮಟ್ಟಿಗೆ ನಿರಾಳವಾದ ನಿಟ್ಟುಸಿರು ದಬ್ಬಿದ್ಲು. ಮುಂದೆ ಬರೋ ಅನಾಹುತವನ್ನು ಯೋಚಿಸ್ದೆ. ಮುಂದೆ ಸೌರಭ್ ತನಗೆ ಯಾರೂ ನಂಬಿಕಸ್ಥರು ಅಂತ ಯೋಚಿಸ್ತಾ ಇದ್ದ. ಯಾಕಂದರೆ ಧೃತಿ ಹೇಳಿರೋದು ಕೂಡ ಸಾಮಾನ್ಯವಾದ ವಿಚಾರ ಅಲ್ಲ. ಆ ದಿಶಾಳಿಂದ ತನ್ನ ಪ್ರಾಣ ಸ್ನೇಹಿತ ದುಷ್ಯಂತ್ನ ಸಂಸಾರ ಹಾಳಾದರೆ ಅಂತ ಕಾಳಜಿನೂ ಇದೆ. ತುಂಬ ಹೊತ್ತು ಯೋಚಿಸಿ ತನ್ನ ಫ್ರೆಂಡ್ ಒಬ್ಬನನ್ನು ನೆನಪು ಮಾಡಿಕೊಂಡು ಇದಕ್ಕೆಲ್ಲ ಅವನೇ ಸರಿ ಅಂತ ಯೋಚಿಸಿ ಕಾಲ್ ಮಾಡಿ ಮೀಟ್ ಮಾಡೋಕ್ಕೆ ಕೇಳ್ದ. ಸಂಜೆ ಆಫೀಸ್ ಮುಗಿಸಿ ಮನೆಗೆ ಬಂದ ಧೃತಿಗೆ ಅಜ್ಜಯ್ಯ ಕಾಫಿ ಮಾಡಿ ಕೊಟ್ಟರು. ಕಾಫಿಯನ್ನು ತಗೊಂಡ ಧೃತಿ, ಅದೇನೋ ಅಜ್ಜಯ್ಯ, ನನ್ನ ಕಾಫಿ ಎಲ್ಲರೂ ಕುಡಿಯೋಕೆ ಬಯಸಿದ್ರೆ ನನಗೆ ನೀನು ಮಾಡಿಕೊಡೋ ಕಾಫಿ ಅಂದರೆ ತುಂಬಾ ಇಷ್ಟ ನೋಡು ಅಂತ ಹೇಳುತ್ತಾ ಕಾಫಿ ಕುಡಿದು ಮುಗಿಸಿ ಫ್ರೆಶಪ್ ಆಗಲು ಹೋದ್ಲು. ದುಷ್ಯಂತ್ ಒಂದು ಕ್ಲೈಂಟ್ ಮೀಟಿಂಗ್ ಮುಗಿಸಿ ಬರೋದಾಗಿ ತಿಳಿಸಿದ್ರಿಂದ ಧೃತಿಯನ್ನು ಡ್ರೈವರ್ ಕರ್ಕೊಂಡು ಬಂದಿದ್ದ. ಹರ್ಷ ಹೇಳಿದಂತೆ ಕೆಲವೊಂದು ಟಾಪಿಕ್ ಮೇಲೆ ತನಗೆ ಅನಿಸಿದ ಹಾಗೆ ಕೆಲವೊಂದು ಕಂಟೆಂಟ್ ಬರ್ಕೊಂಡು ಬಂದಿದ್ಲು ಚಾರ್ವಿ. ಸರ್ ಅಂತ ಅವಳು ಬರ್ದಿರೋ ಕಂಟೆಂಟ್ ಹರ್ಷನ ಮುಂದೆ ಇಟ್ಟಾಗ ಅವಳು ಬರ್ದಿರೋ ಕಂಟೆಂಟ್ಗಳನ್ನು ಓದೋನು, ಚಾರು it's good, but ಕೆಲವೊಂದು ಮಾಡಿಫೈ ಮಾಡಬೇಕು ಅಂತ ಹೇಳ್ದ. ಓಕೆ ಸರ್, ಯಾವುದು ಹೇಗೆ ಮಾಡಬೇಕು ಅಂತ ಹೇಳಿ ಅಂತ ಕೇಳಿದ್ಲು ಚಾರ್ವಿ. ಅದಾಗಲೇ ಆಫೀಸ್ ಹವರ್ ಮುಗ್ದಿದ್ದರಿಂದ ಎಲ್ಲರೂ ಮನೆಗೆ ಹೋಗ್ತಾಯಿದ್ರು. ಅವನ ಕ್ಯಾಬಿನ್ನ ರಿಮೋಟ್ನಿಂದ ಲಾಕ್ ಮಾಡಿದೋನು, ಈ ಕಡೆ ಬಾ ಹೇಳ್ತೀನಿ ಅಂತ ಕರೆದ. ಅವನ ತುಂಟಾಟದ ಅರಿವಿರದೆ ಚಾರ್ವಿ ಅವನು ಕರೆದ ತಕ್ಷಣ ಅವನ ಪಕ್ಕದಲ್ಲಿ ಬಂದು ನಿಂತಳು. ತಕ್ಷಣವೇ ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅವಳ ನಡುವನ್ನು ತಬ್ಬಿ ಭುಜದ ಮೇಲೆ ತಲೆ ಇಟ್ಟ. I miss you ಚಾರು ಅಂತ ಉಸಿರುದವನು ಕಣ್ಣು ಮುಚ್ಚಿ ಅವಳ ಬೆವರಿನ ಘಮವನ್ನು ಆಸ್ವಾದಿಸ್ತಾ ಇದ್ದ. ಹರ್ಷ, ಇದೇನಿದು ನಿಮ್ಮ ತುಂಟಾಟ? ಇದು ಆಫೀಸ್, ಪ್ಲೀಸ್ ನನ್ನ ಬಿಡಿ, ಯಾರಾದರೂ ಬಂದರೆ ಅಂತ ಹೇಳ್ತಾ ಇದ್ರು ಅವಳ ಸನಿಹಕ್ಕೆ ಮೈಮರೆತವನು ಅವಳ ಕೊರಳಿಗೆ ಮುತ್ತಿಟ್ಟ. ಅವನ ಮುತ್ತಿಗೆ ಕ್ಷಣ ಸುಮ್ಮನಾದ್ಲು ಚಾರ್ವಿ. ಚಾರು, ಇದು ನನ್ನ ಕ್ಯಾಬಿನ್, ಇಲ್ಲಿ ಯಾರೂ ನನ್ನ ಪರ್ಮಿಷನ್ ಇಲ್ಲದೆ ಬರೋದಿಲ್ಲ, ಸೊ ಪ್ಲೀಸ್ ಸುಮ್ಮನೆ ಇರು ಅಂತ ಅವಳನ್ನು ಮತ್ತಷ್ಟು ತನಗೆ ಒತ್ಕೊಂಡ. ಸರಿ ಆಯಿತು, ನಾನು ಹೀಗೆ ಕೂತಿರ್ತೀನಿ ಹರ್ಷ, ಆದರೆ ಈ ಕಂಟೆಂಟ್ ಬಗ್ಗೆ ಹೇಳಿ ಪ್ಲೀಸ್ ಅಂತ ಕೇಳಿದಾಗ ಯಾವ ಕಂಟೆಂಟ್ಗೆ ಏನೇನು ಬದಲಾವಣೆ ಬೇಕು ಅಂತ ತಿಳಿಸ್ದ. ಸುಮಾರು ಅರ್ಧ ಗಂಟೆ ಆದರೂ ಅವಳಿನ್ನು ಹರ್ಷನ ತೊಡೆ ಮೇಲೆ ಕೂತಿರೋದನ್ನು ಕಂಡ ಚಾರ್ವಿ, ಹರ್ಷ ನಾನು ಭಾರ ಆಗ್ತಾ ಇದ್ದೀನಿ ಅಲ್ವಾ, ಪ್ಲೀಸ್ ಇಳಿಸಿ ಅಂತ ಕೇಳಿದ್ಲು. ಅವಳ ಕೆನ್ನೆಗೆ ಮುತ್ತಿಟ್ಟೋನು, ನೀನು ನನಗೆ ಯಾವತ್ತೂ ಭಾರ ಆಗಲ್ಲ ಚಾರು ಅಂತ ಅಷ್ಟೇ ಮೃದುವಾಗಿ ಹೇಳ್ದ. ಅವನ ಮಾತಿಗೆ ಭಾವುಕಳಾದೋಳು ಹರ್ಷನ ಕಡೆ ತಿರುಗಿ ಅವನ ಕೊರಳನ್ನು ಬಳಸಿ ತಬ್ಬಿದ್ಲು. Thanks ಹರ್ಷ, ನಾನು ನಿನಗೆ ಭಾರ ಆಗಿಲ್ಲ ಅಂದಿದ್ದಕ್ಕೆ. ಹುಟ್ಟಿಸ್ದೋರಿಗೆ ನಾನು ಭಾರ ಆದೋಳು. ಈಗ ನೀನು ತಿಂದ್ಯಾ ಬಿಟ್ಯಾ ಎಲ್ಲಿದ್ಯಾ ಹೇಗಿದ್ಯಾ ಅಂತ ಕೇಳೋಕ್ಕೂ ಕಾಲ್ ಮಾಡೋದಿಲ್ಲ ಗೊತ್ತಾ ಅಂತ ಅತ್ಲು.
ಅವಳ ಅಳುವನ್ನು ಕಂಡ ಹರ್ಷ, ಹಾಗೆಲ್ಲ ಮಾತಾಡಬೇಡ ಚಾರು, ಈಗ ನಿನಗೆ ಅಂತ ನಾನಿದ್ದೀನಿ ಅಲ್ವಾ, ಅವರು ನಿನ್ನಿಂದ ದೂರ ಇರೋದೇ ನಿಂಗೂ ಒಳ್ಳೇದು ಪುಟ್ಟ, ಪ್ಲೀಸ್ ಈ ಥರ ಎಲ್ಲ ಅಳಬೇಡ ಅಂತ ಅವಳ ಕಣ್ಣೀರನ್ನು ಒರೆಸ್ದೋನು ಅವಳ ಹಣೆಗೆ ಮುತ್ತಿಟ್ಟು, ಸರಿ ಈಗ ಬಾ, ಟೈಮ್ ಆಯಿತು, ಹೊರಗಡೆ ಇಬ್ಬರು ಊಟ ಮಾಡಿಕೊಂಡು ಹೋಗೋಣ, ನಿನ್ನನ್ನು PG ಹತ್ರ ಡ್ರಾಪ್ ಮಾಡಿ ನಾನು ಮನೆಗೆ ಹೋಗ್ತೀನಿ ಅಂತ ಅಂದಾಗ ಸರಿ ಅಂತ ಅಂದೋಳು ಅವನ ಮೇಲಿಂದ ಎದ್ದು ಇಬ್ಬರು ಜೊತೆಯಾಗಿ ಹೋದರು. ರಾತ್ರಿ ಮನೆಗೆ ಬಂದ ದುಷ್ಯಂತ್ ಊಟಕ್ಕೆ ಕೂತಾಗ, ಇನ್ನು 2 ದಿನದ ನಂತರ ಒಂದು ಆ್ಯಡ್ ಕಂಟೆಂಟ್ ಮೀಟಿಂಗ್ ಇದೆ, ಅದರಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಡ್ಯಾಡ್ ಅಂತ ಚಂದ್ರಪಾಲ್ ಅವರಿಗೆ ಹೇಳ್ದ ದುಷ್ಯಂತ್. ಧೃತಿಗೆ ಸಾಫ್ಟ್ವೇರ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದರಿಂದ ಅವರ ಮಾತಿಗೆ ಕಿವಿಯಾಗಿದ್ಲು ಅಷ್ಟೆ. ಹೌದು ದುಷ್, ಪ್ರಿಪ್ರೇಷನ್ ಹೇಗಿದೆ ಕೇಳಿದ್ರು ಚಂದ್ರಪಾಲ್. ಹಾಂ ಡ್ಯಾಡ್, ಆ ದಿಶಾಗೆ ಇದರ ಬಗ್ಗೆ ಹೇಳಿದ್ದೆ, ಕಾವ್ಯಾನೇ ಮೇನಾಗಿ ಇದಕ್ಕೆ ಕಂಟೆಂಟ್ ಬರೀತಾ ಇರೋದು ಅಂತಂದ. ಆದರೆ ದಿಶಾಗೆ ಆ ರಿಪೋರ್ಟನ್ನು ಕೊಡೋಕೆ ಹೋದಾಗ ದಿಶಾ ಕಾವ್ಯಾಳಿಗೆ ಬೈದಿದ್ದು ಅಂತ ಅಂದಿನ ದಿನವನ್ನು ಪೂರ್ತಿಯಾಗಿ ತನ್ನ ಡ್ಯಾಡ್ ಮುಂದೆ ವರದಿ ಒಪ್ಪಿಸ್ದ ದುಷ್ಯಂತ್. ದುಷ್, ನಮ್ಮ ಕಂಪನಿಯ ಎಂಪ್ಲಾಯೀಸ್ಗಳು ಎಲ್ಲರೂ ಒಂದೇ ಮನೆಯವ್ರ ಹಾಗೆ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕೇ ಹೊರತು ಈ ರೀತಿ ದರ್ಪದಿಂದ ಅವರ ಕೆಲಸ ಸಾಧಿಸ್ಕೋಬಾರ್ದು ಕಣೋ. ನಾನು ಅವಳನ್ನು ನಮ್ಮ ಕಂಪ್ನಿಯಲ್ಲಿ ಜಾಯಿನ್ ಮಾಡ್ಕೊಳ್ಳೋಕೆ ಅವಳಲ್ಲಿ ಟ್ಯಾಲೆಂಟ್ ಇದ್ದಿದ್ದು ಎಷ್ಟು ನಿಜವೋ ಅಷ್ಟೇ ನಿಜ ನಿನ್ನ ಫ್ರೆಂಡ್ ಅನ್ನೋದು ಕೂಡ. ಅವಳ ದರ್ಪದ ನಡವಳಿಕೆಗೆ ನಮ್ಮ ಕಂಪನಿಯಲ್ಲಿ ಯಾರೂ ಸೊಪ್ಪು ಹಾಕಬಾರ್ದು. ಹಾಗೇನಾದರೂ ಕಂಡು ಬಂದರೆ ಅವಳನ್ನು ಟರ್ಮಿನೇಟ್ ಮಾಡೋಕ್ಕೆ ನಮ್ಮ ಮೂವರಲ್ಲೂ ಸಮಾನ ಹಕ್ಕಿದೆ ಅಂತ ಧೃತಿಗೂ ಸೇರಿಸಿಯೇ ಹೇಳಿದರು. ಮೂವರು ಕೂಡ ಅದಕ್ಕೆ ಒಪ್ಪಿದರು. ಈಗ ಕಾವ್ಯ ನಾಳೆಯಿಂದ ಕೆಲಸಕ್ಕೆ ಬರ್ತಾಳೆ, ದಿಶಾ ಸಾರಿ ಕೇಳಿದಾಳೆ ಆ್ಯಂಡ್ ಸೌರಭ್ಗೂ ಕೂಡ ಅಂತ ಹೇಳಿದ್ಲು ಧೃತಿ. ಅವಳ ಮಾತಿಗೆ ಆಶ್ಚರ್ಯ ತೋರಿದ್ರು ಅಪ್ಪ ಮಗ. ಮಾವ, ನಂಗೆ ಅನ್ಸೋ ಪ್ರಕಾರ ಈ ದಿಶಾ ನಮ್ಮ ಕಂಪ್ನೀಲಿ ತುಂಬ ದಿನ ಉಳಿಯೋದಿಲ್ಲ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಅವಳು ಕಂಪನಿ ಪೂರ್ತಿ ಅವಳು ಮತ್ತು ದುಷ್ಯಂತ್ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳ್ಕೊಂಡು ತನ್ನ ಕೆಲಸವನ್ನು ಮಾಡಿಸ್ಕೊತಾ ಇದ್ದಾಳೆ. ದುಷ್ಯಂತ್ಗೆ ಹೆದರಿ ಅವಳಿಗೂ ಯಾರೂ ಏನೂ ಹೇಳ್ತಾ ಇಲ್ಲ. ಸೊ ಹೀಗೆ ಅವಳ ಬಿಹೇವಿಯರ್ ಮುಂದುವರೆದ್ರೆ ನಾನೇ ಅವಳನ್ನು ಆಚೆ ಹಾಕ್ತೀನಿ ಹೇಳಿದ್ಲು ಧೃತಿ. ನಿನಗೆ ಹೇಗನ್ಸುತ್ತೋ ಹಾಗೆ ಮಾಡು ಧೃತಿ, ನಿನ್ನ ನಿರ್ಧಾರವನ್ನು ನಾವು ಸಂಪೂರ್ಣವಾಗಿ ಗೌರವಿಸ್ತೀವಿ ಅಂತಂದರು ಚಂದ್ರಪಾಲ್ ಮತ್ತು ದುಷ್ಯಂತ್ ಇಬ್ಬರು. ಇಂತಹ ಅತ್ತೆ ಮಾವ ಗಂಡ ಸಿಕ್ಕಿರೋದು ನನಗೆ ನನ್ನ ಪೂರ್ವಜನ್ಮದ ಪುಣ್ಯವೇ ಸರಿ ಅಂತ ಭಾವುಕಳಾದ್ಲು ಧೃತಿ. ಹರ್ಷ ಮತ್ತು ಚಾರ್ವಿ ಇಬ್ಬರು ಹೊರಗಡೆ ಊಟ ಮುಗಿಸಿದ್ರು. ಚಾರ್ವಿಯನ್ನು PG ಹತ್ರ ಬಿಟ್ಟೋನು ಅವಳ ಕೈ ಹಿಡಿದು, ಚಾರು, ಈ ಆ್ಯಡ್ ಮೀಟಿಂಗ್ ಮುಗಿದ ನಂತರ ನಮ್ಮಿಬ್ಬರ ಮದುವೆ ಬಗ್ಗೆ ಯೋಚಿಸೋಣ್ವಾ? ನಿನ್ನ ಕಡೆಯಿಂದ ಯಾರ ಹತ್ರ ಮಾತಾಡಬೇಕೋ ಹೇಳು, ನಾನೇ ಬಂದು ಮಾತಾಡ್ತೀನಿ ಅಂತ ಹೇಳ್ದ ಹರ್ಷ.
ಈಗ ಸದ್ಯಕ್ಕೆ ಚಾರ್ವಿಗೆ ಅಂತ ಇರೋದು ಚಂದ್ರಪಾಲ್ ದಂಪತಿಗಳು ಮಾತ್ರನೇ. ಅದು ಹರ್ಷ ಅಂತ ತಡವರಿಸಿದವಳ ಕಂಡು, ಯಾಕೋ ಚಾರು, ನಾನಂದರೆ ನಿಂಗಿಷ್ಟ ಇಲ್ವೇನೋ? ಮದುವೆ ಆಗೋಕೆ ಇನ್ನೂ ಸಮಯ ಬೇಕಿತ್ತಾ? ಅಥವಾ ನಂಗೆ ಯಾರೂ ಹಿಂದು ಮುಂದು ಇಲ್ಲ, ಈಗ ನನ್ನನ್ನು ಮದುವೆಯಾಗಿ ಯಾವುದಾದ್ರೂ ದೇಶಕ್ಕೆ ಮಾರ್ತಾನೆ ಅಂತನಾ ಅಂತ ಅವನ ಪ್ರಶ್ನೆಗಳ ಸುರಿಮಳೆಗೆ ಅವನ ಬಾಯಿ ಮೇಲೆ ಪೆಟ್ಟು ಕೊಟ್ಲು ಚಾರ್ವಿ. ಅದೆಷ್ಟು ಮಾತಾಡ್ತೀರಾ ಹರ್ಷ, ನಾನು ಹೇಳೋಕೆ ಬಂದಿದ್ದು ಅದಲ್ಲ. ನನಗೆ ಅಂತ ಈಗ ಇರೋದು ಚಂದ್ರಪಾಲ್ ಮಾವ ಮತ್ತು ಅತ್ತೆ ಅಷ್ಟೇ. ಅವರ ಹತ್ರ ಹೋಗಿ ಮಾತಾಡಿ ಅಂತ ಹೇಗೆ ಹೇಳಲಿ? ಅವರಿಗೆ ನನ್ನ ಮುಖ ತೋರಿಸೋವಷ್ಟು ಯೋಗ್ಯತೆ ಮತ್ತು ಅರ್ಹತೆಯನ್ನು ನಾನು ಕಳ್ಕೊಂಡಿದ್ದೀನಿ. ಅದು ಅಲ್ಲದೆ ನನಗೂ ಕೂಡ ನಿಮ್ಮನ್ನು ಬಿಟ್ಟಿರೋದು ಕಷ್ಟನೇ. ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು ಅಂತ ನನಗೂ ಅನಿಸುತ್ತೆ ಹೇಳಿದ್ಲು ಚಾರ್ವಿ. ಅವಳ ಉತ್ತರಕ್ಕೆ ಸಮಾಧಾನದ ನಿಟ್ಟುಸಿರು ಬಿಟ್ಟ Harsha, cool baby, Harsha is here, so why fear? ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿ ಅವಳ ಮುಂಗೈಗೆ ಮುತ್ತಿಟ್ಟು ಗುಡ್ ನೈಟ್ ಸ್ವೀಟ್ ಹಾರ್ಟ್ ಅಂತ ಅವಳನ್ನು ಕಳುಹಿಸಿ ತಾನೂ ಮನೆ ಕಡೆ ಹೊರಟ ಹರ್ಷ. ಮನೆಗೆ ಬಂದ ಸೌರಭ್ಗೆ ಕಾಫಿ ಕೊಟ್ಟ ಕಾವ್ಯ ದಿಶಾ ಕಾಲ್ ಮಾಡಿದ್ದನ್ನು ಹೇಳಲಿಲ್ಲ. ಜ್ಯೋತಿ ಅವರು ಅದಾಗಲೇ ಊಟ ಮುಗಿಸಿ ಮಲಗಿದ್ರು. ಜೂನಿಯರ್, ಅಮ್ಮ ಎಲ್ಲಿ ಕೇಳ್ದ ಸೌರಭ್. ಅವರು ಸುಸ್ತಾಗಿದೆ ಅಂತ ಮಲಗಿದ್ದಾರೆ ಅಂತಷ್ಟೇ ಉತ್ತರಿಸಿದ್ಲು. ಯಾಕೆ ಹುಷಾರಿಲ್ವಾ ಕೇಳ್ದ ಸೌರಭ್. ಹಾಗೇನಿಲ್ಲ, ಅಖಂಡ ಭಜನೆ ಮಾಡಿ ಸುಸ್ತಾಗಿದೆ, ನಂದು ಅವರ ಮನೆಯಲ್ಲೇ ಊಟದ ಜೊತೆ ಪ್ರಸಾದ ಕೂಡ ಆಯಿತು ಅಂತ ಮಲಗ್ತೀನಿ ಅಂತ ಹೇಳಿ ಮಲಗಿದ್ದಾರೆ ಅಂತ ಹೇಳಿದ್ಲು ಕಾವ್ಯ. ಓಕೆ, ಫ್ರೆಶ್ ಅಪ್ ಆಗಿ ಬರ್ತೀನಿ, ಇಬ್ಬರು ಊಟಕ್ಕೆ ಹೊರಗಡೆ ಹೋಗೋಣ ಕೇಳ್ದ ಸೌರಭ್. ಇಲ್ಲ ಸೌರಭ್ ಸರ್, ಮನೆಯಲ್ಲಿ ಆಗಲೇ ಅಡುಗೆ ಮಾಡಿದ್ದೀನಿ ಅಂದ್ಲು ಕಾವ್ಯ. ಅವಳು ಸೌರಭ್ ಸರ್ ಅಂತ ಸಂಬೋಧಿಸಿದಾಗ ಅವನಿಗೆ ಅನುಮಾನ ಬಂತು, ಅವಳಿಗೆ ನನ್ನ ಮೇಲೆ ಕೋಪ ಇದೆ ಅಂತ. ಓಹ್, ಏನು ಸ್ಪೆಷಲ್ಲು ಅಂತ ಕೇಳ್ದ. ಇನ್ನೂ ಇಲ್ಲ, ಈಗ ಮಾಡ್ತೀನಿ ಅಂತಂದ್ಲು. ಅವಳನ್ನು ಎಳ್ಕೊಂಡು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ ಸೌರಭ್, ಏನಾಯಿತು ಜೂನಿಯರ್, ಸೀನಿಯರ್ ಹೋಗಿ ಸೌರಭ್ ಸರ್ ಅಂತ ಬರ್ತಿದೆ ಬಾಯಲ್ಲಿ ಅಂತ ಕೇಳ್ದ. ಹಾಗೇನಿಲ್ಲ ಸೀನಿಯರ್, ನಾನು ಮಾಮೂಲಿ ಹಾಗೆ ಇದ್ದೀನಿ, ನಿಮಗೆ ಹಾಗನ್ನಿಸ್ತಾ ಇದೆ ಅಷ್ಟೇ ಹೇಳಿದ್ಲು ಕಾವ್ಯ. ಓಹ್ ಹೌದಾ, ಓಕೆ, ಹಾಗಾದರೆ ನಂಗೆ ಊಟ ಬೇಡ, ಒಪ್ಪಿದ್ರೆ ಇಬ್ಬರು ಒಟ್ಟಿಗೆ ಊಟಕ್ಕೆ ಹೋಗೋಣ ಆಚೆ, ಇಲ್ಲದೇ ಇದ್ದರೆ ನಂಗೆ ಊಟ ಬೇಡ, ಯಾವುದಕ್ಕೂ ಇನ್ನು ಅರ್ಧ ಗಂಟೆಯಲ್ಲಿ ಡಿಸೈಡ್ ಮಾಡಿ ಹೇಳು ಅಂತ ಅಂದೋನು ರೂಮ್ ಸೇರ್ದ. ಅವನಿಗೂ ತಿಳಿದಿದೆ ಅವಳಿಗೆ ಕೋಪ ಇದೆ ಅಂತ. ಅದನ್ನು ಕಡಿಮೆ ಮಾಡಿ ನಾಳೆಯಿಂದ ಮತ್ತೆ ಕೆಲ್ಸಕ್ಕೆ ಹೋಗು ಅಂತ ಹೇಳೋಗ್ತಾನೆ ಡಿನ್ನರ್ ಪ್ಲ್ಯಾನ್ ಮಾಡಿದ್ದು ಸೌರಭ್. ಅಲ್ಲೇ ಕೂತಿದ್ದ ಕಾವ್ಯಳಿಗೆ ನಿಜಕ್ಕೂ ಊಟ ಮಾಡೋ ಮನಸ್ಸೂ ಇಲ್ಲ, ಅಡುಗೆ ಮಾಡೋ ಮನಸ್ಸೂ ಇರಲಿಲ್ಲ. ನನ್ನಿಂದ ಸೀನಿಯರ್ ಊಟ ಬಿಡೋ ಹಾಗಾಗಬಾರ್ದು ಅಂತ ಮನಸ್ಸಿಲ್ಲದೇ ಇದ್ದರೂ ಊಟಕ್ಕೆ ಹೋಗೋಕೆ ರೂಮಿಗೆ ಬಂದು, ಸೀನಿಯರ್ ರೆಡಿಯಾಗಿ, ನಾನು ರೆಡಿಯಾಗಿ ಅಮ್ಮನಿಗೆ ಹೇಳಿ ಬರ್ತೀನಿ ಅಂತ ಕೈಗೆ ಸಿಕ್ಕ ಡ್ರೆಸ್ಸನ್ನು ತಗೊಂಡು ಜ್ಯೋತಿ ಅವರ ರೂಮಿಗೆ ಹೋದ್ಲು.
ಹಾಗಾದರೆ ಕಾವ್ಯಾಳ ಕೋಪ ಕಮ್ಮಿ ಆಗತ್ತಾ? ಸೌರಭ್ ಈಗ ಹೇಳ್ದ ಅಂತ ಮತ್ತೆ ಕೆಲಸಕ್ಕೆ ಹೋಗೋಕೆ ಒಪ್ತಾಳ ಕಾವ್ಯ? ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಎಲ್ಲರೂ ಮರೀದೆ ನಿಮ್ಮ ಅನಿಸಿಕೆಯನ್ನು ಎರಡು ಸಾಲಿನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.